ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು 7 ಕಪ್ sweet ಮಾಡು ತೋರಿಸ್ತಾ ಇದ್ದೀನಿ. 1 ಬಟ್ಲು ತುಪ್ಪ, 1 ಬಟ್ಲು ಹಾಲು, 2 ಬಟ್ಲು ಸಕ್ಕರೆ, 1 ಬಟ್ಲು ಡ್ರೈ ಫ್ರೂಟ್ಸ್ ಪೌಡ್ರು, 1 ಬಟ್ಲು ಹಸಿ ಕಡಲೆಬೇಳೆ ಹಿಟ್ಟು, 1 ಬಟ್ಲು ಹಸಿ ಕೊಬ್ಬರಿ, ಇವೆಲ್ಲ ರೆಡಿ ಮಾಡಿಟ್ಕೊಳ್ಳಿ. ನಂತರ ಕಡಾಯಿ ಕಾಯೋಕಿಟ್ಟು ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ 1 ಬಟ್ಲು ಹಸಿ ಕಡಲೆಬೇಳೆ ಇಟ್ಕೊಂಡಿರ್ತೀವಲ್ಲ ಅದನ್ನು ಅದರೊಳಗೆ ಹಾಕಿ ಕಡಿಮೆ ಉರಿಯಲ್ಲಿ ನಿಧಾನವಾಗಿ ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಉರಿತಾ ಉರಿತಾ ಬನ್ನಿ. ಅದರಿಂದ ಒಂದು ವಾಸನೆ ಬರುತ್ತೆ. ಆ ವಾಸನೆ ಬರೋವರೆಗೂ ಅದರಲ್ಲಿ ಚೆನ್ನಾಗಿ ಉರಿತಾ ಉರಿತಾ ಬನ್ನಿ. ಒಂದು 2ರಿಂದ 3 ನಿಮಿಷ ಬೇಕು ಹುರಿಯೋದಕ್ಕೆ. ನಂತರ ಹಾಲು, ಆಮೇಲೆ ಸಕ್ಕರೆ, ಅದಾದ ನಂತರ ಹಸಿ ಕೊಬ್ಬರಿ, ಅದಾದಮೇಲೆ ಡ್ರೈ ಫ್ರೂಟ್ಸ್ ಪೌಡ್ರು, ಆಮೇಲೆ ತುಪ್ಪ, ಇವನ್ನೆಲ್ಲ ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋವರೆಗೂ ಸೌಟಿಂದ ಕೈಯಾಡ್ತಾ ಕೈಯಾಡ್ತಾ ಬನ್ನಿ. ಮೀಡಿಯಮ್ಮಲ್ಲಿ ಉರಿ ಇರಲಿ. ಅದು ಕೆದಕ್ತಾ ಕೆದಕ್ತಾ ಇರಬೇಕು, ಕೈ ಬಿಡದ ಹಾಗೆ. ಅದು ಒಂದು 10 ನಿಮಿಷ ಆದಮೇಲೆ ಈ ಥರ ಬದಲಾಗುತ್ತೆ. ಇದಕ್ಕೇನೂ ಇಲ್ಲ ಅಂದರೂ ಒಂದು 20 ನಿಮಿಷ ಸಮಯ ಬೇಕು, ಪೇಷನ್ಸ್ ಬೇಕು. ಹಾಗಾಗಿ ಒಂದೇ ಅಳತೆ ಉರಿಯಲ್ಲಿ ಅದನ್ನು ಸ್ವಲ್ಪೊತ್ತು ಕೈ ಬಿಡದೇ ಕೆದಕ್ತಾ ಕೆದಕ್ತಾ ಬನ್ನಿ. ತಳ ಹತ್ಕೊಂಡ್ಬಿಡುತ್ತೆ ಕೊಬ್ಬರಿ ಇರೋದರಿಂದ. ಜಾಸ್ತಿ ಉರಿ ಆದ್ರೂ ಒತ್ತೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಸಣ್ಣ ಉರಿಯಿಂದ ಇದನ್ನು ಚೆನ್ನಾಗಿ ಕೈಯಾಡ್ತಾ ಬನ್ನಿ. ಇದು ಒಂಥರ ಜೇನುಗೂಡು ಥರ ಕಾಣಿಸೋಕೆ ಶುರುವಾಗುತ್ತೆ. ಆವಾಗ ತಳ ಬಿಡೋಕ್ಕೂ ಶುರುವಾಗುತ್ತೆ. ಆವಾಗ ಇದು ಬಂದಿದೆ ಅಂತ ಅರ್ಥ. ಅಷ್ಟರಲ್ಲಿ ನೀವು ಒಂದು ತಟ್ಟೆಗೆ ತುಪ್ಪ ಸವರಿಟ್ಕೊಂಡಿರಿ. ಇದೆಲ್ಲ ಚೆನ್ನಾಗಿ ತವ ಬಿಟ್ಟು ಮೇಲೆ ಬರುತ್ತೆ. ಆಗ ಅದನ್ನು ತಟ್ಟೆಗೆ ಹರಡ್ಕೊಳ್ಳಿ. ತಟ್ಟೆಗೆ ಹರಡ್ಕೊಂಡು ಒಂದು ಚಾಕುನೋ ಅಥವಾ ನಿಮಗೆ ಯಾವ್ದು ಸಹಾಯದಿಂದನೋ ಅದನ್ನು ನಿಮಗೆ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ಒಂದು 10ರಿಂದ 15 ನಿಮಿಷ ಬಿಟ್ಟು ಕಟ್ ಮಾಡಿಕೊಳ್ಳಿ. ಅದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಿ. 10-15 ನಿಮಿಷ ಬಿಟ್ಟು ಅದನ್ನು ಕಟ್ ಮಾಡಿಕೊಳ್ಳಿ. ಬಿಸಿ ಬಿಸಿಯಾದ 7 ಕಪ್ sweet ರೆಡಿ ಆಗುತ್ತೆ. ಇದೇ ರೀತಿ ನನ್ನ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಧನ್ಯವಾದಗಳು.